ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಸಮಗ್ರ ವಾಹಿನಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7 ಕೋಟಿ ಜನಸಂಖ್ಯೆ ಇದೆ. 7 ಕೋಟಿ ಜನಸಂಖ್ಯೆಯಲ್ಲಿ ನೌಕರಿ, ಸರ್ಕಾರಿ ನೌಕರಿ ಆಗಿರ್ಬೋದು ಅಥವಾ ಖಾಸಗಿ ನೌಕರಿ ಆಗಿರ್ಬೋದು, ಆ ನೌಕರಿ ಸಿಗಲು ಇವತ್ತಿನ ದಿನ ಬಹಳಷ್ಟು ಕಷ್ಟಪಡಬೇಕಾಗ್ತದೆ ನಾವು ಈ ಸಂದರ್ಭದಲ್ಲಿ. ಈ ಕಾಂಪಿಟೇಷನ್ ವಿಭಾಗವೆಂಬುದು ಅಷ್ಟು ಹಬ್ಬಿಬಿಟ್ಟಿದೆ ಸ್ನೇಹಿತರೆ ಇವತ್ತಿನ ದಿನ. ಈ ಕಾಂಪಿಟೇಷನ್ ವಿಭಾಗದಲ್ಲೂ ಕೂಡ ಸ್ನೇಹಿತರೆ ಭ್ರಷ್ಟಾಚಾರ ಎಂಬುದು ತುಂಬಿ ತುಳುಕುತ್ತಿದೆ. ಏಕೆಂದರೆ ಈ ಮಾತನ್ನು ಈ ಸಂದರ್ಭದೊಳಗೆ ನಾ ನಿಮಗೆ ಹೇಗೆ ಹೇಳಬೇಕಾಗಿದೆ ಅಂದರೆ, ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ KPSC ಅಂತಕ್ಕಂಥ ಒಂದು ಸಂಸ್ಥೆ, ಸರ್ಕಾರಿಯೇತರ ಸಂಸ್ಥೆ ಮತ್ತು ಸರ್ಕಾರಿ ನೌಕರಿಗಳನ್ನು ಪರೀಕ್ಷೆ ಮುಖಾಂತರ ಒಂದು ಯಾವುದೋ ಒಂದು ಮುಖಾಂತರ ಭರ್ತಿ ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿನ KPSC ಮೇಲಿದೆ ಸ್ನೇಹಿತರೆ. ಈ KPSC ಇತ್ತೀಚೆಗೆ ಹೇಗಾಗಿಬಿಟ್ಟಿದೆ ಎಂದರೆ ಹಣವಂತರ ಸ್ವರ್ಗ ಆಗಿಬಿಟ್ಟಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿನ ನಮ್ಮ ಸಮಾಜ ಮತ್ತು ನಮ್ಮ ಜನ ಮತ್ತು ನಮ್ಮ ನಿರುದ್ಯೋಗಿ ಯುವಕರು ಇವತ್ತಿನ ದಿನ ಹೇಳಿದ್ದಾರೆ. ಇವತ್ತಿನ ಸರ್ಕಾರಗಳು ಹೇಗಾಗಿಬಿಟ್ಟಿವೆ ಎಂದರೆ ಭ್ರಷ್ಟಾಚಾರವನ್ನು ತುಂಬಿ ತುಳುಗಾಡಿಸುತ್ತಿವೆ. ಮೂಲತಃ ರಾಜಕಾರಣಿಗಳೇ ಭ್ರಷ್ಟಾಚಾರಿಗಳಂಥೇಳಿ ಇವತ್ತಿನ ದಿನ ಜನ ಮಾತನಾಡ್ತಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ KPSCಯಲ್ಲಿ ಕೂಡ ಭ್ರಷ್ಟಾಚಾರಿಗಳು ತುಂಬಿ ತುಳ್ಕೊತಿದ್ದಾರೆ. ಈ KPSC ಅಧ್ಯಕ್ಷರೇನಿದ್ದಾರೆ ಇವತ್ತಿನ ದಿನ, ಈ KPSC ಅಧ್ಯಕ್ಷರು ಭ್ರಷ್ಟಾಚಾರದಿಂದ ಮತ್ತು ಒಂದು ಜಾಬವನ್ನು ನೀಡಬೇಕು ಅಥವಾ ಒಂದು ನಿಮ್ಮ ಉದಾಹರಣೆ ಹೇಳಬೇಕೆಂದರೆ ರಾಜಕಾರಣಿಗಳ ಮುಖಾಂತರ ಅಥವಾ ಯಾವುದೋ ಒಂದು ಮುಖಾಂತರ ಅಧ್ಯಕ್ಷರಿಗೆ ಅಥವಾ ಅಧ್ಯಕ್ಷರ ಕೆಳಗೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಪರಿಚಯ ಇರ್ತಕ್ಕಂಥ ವ್ಯಕ್ತಿಗಳು ಅಲ್ಲಿ ಕರ್ಕೊಂಡು ಹೋದಾಗ ಭ್ರಷ್ಟಾಚಾರವನ್ನು ತಗೊಂಡು ಮಾಡಿ ಕೋಟ್ಯಾಂತರ ಹಣವನ್ನು ತೆಗೆದುಕೊಂಡು ಇವತ್ತಿನ ದಿನ ನೌಕರಿಯನ್ನು ನೀಡುತ್ತಿದ್ದಾರೆ ಸ್ನೇಹಿತರೆ, ನೀಡುತ್ತಿದ್ದಾರೆ. ಈ ಮಾತನ್ನು ನಾ ಹೇಳ್ತಾ ಇಲ್ಲ, ಸ್ವತಃ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷರಾದಂಥ ಶಾಂತಕುಮಾರ್ ಅವರು ಇವತ್ತಿನ ದಿನ ಮಾಧ್ಯಮದ ಮುಂದೆ ಹೇಳ್ತಿದ್ದಾರೆ ಸ್ನೇಹಿತರೆ.
ಅವರು ಹೇಳ್ತಿದ್ದಾರೆ, ಈ ಭ್ರಷ್ಟ ಅಧ್ಯಕ್ಷರನ್ನು ತೆಗೆದು ಒಗೆಯದಿದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತದನ್ನು. ಅವ್ರು ಹೇಳೋದೇನು ತಪ್ಪಿಲ್ಲ ಅಂತ ಹೇಳಿ ನಾವು ಅನಿಸ್ತದ. ಯಾಕೆಂದರೆ ಇವತ್ತಿನ ದಿನ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಯಾವುದೇ ಒಂದು ಡಿ ಗ್ರೂಪ್ ಹಿಡ್ಕೊಂಡು ಎ ಗ್ರೂಪ್ವರೆಗೂ ಯಾವುದೇ ಒಂದು ನೌಕರಿಯನ್ನು ಇವತ್ತಿನ ದಿನ ನೀಡಬೇಕೆಂದರೆ ನಾವು ಕೋಟ್ಯಾನುಗಟ್ಟಲೆ ಲಕ್ಷಾನುಗಟ್ಟಲೆ ಹಣವನ್ನು ನೀಡಬೇಕಾಗಿದೆ ಸ್ನೇಹಿತರೆ, ಹಣವನ್ನು ನೀಡಬೇಕಾಗಿದೆ. ಅದಕ್ಕಾಗಿ ದಯವಿಟ್ಟು ಈ ಪ್ರೊಸೆಸ್ಟನ್ನು ಅಥವಾ ಈ ಒಂದು ಮಾಹಿತಿಯನ್ನು ನಮ್ಮ ಮಾಧ್ಯಮದವರ ಮುಂದೆ ಹಂಚಿಕೊಳ್ಳುತ್ತಿರುವಾಗ ಇಂದಿನ ಘನವೆತ್ತ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಶಾಂತಕುಮಾರ್ ಅವರನ್ನು ಕರೆದುಕೊಂಡು ಹೋಗಿದ್ದಾರೆ. ಅವರ ಕಾರಣವನ್ನು ಏನು ಕೊಡ್ತಾರೆ ಅಂದರೆ, ನೀವು ಪರ್ಮಿಷನ್ನನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ. ಇದು ತಪ್ಪು. ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಯಾವುದೇ ರೀತಿ ನಾವು ಯಾರಿಗೂ ಮೋಸವನ್ನು ಮಾಡ್ತಾ ಇಲ್ಲ, ಯಾರಿಗೂ ಕೂಡ ಸಮಸ್ಯೆಯನ್ನು ಮಾಡ್ತಾ ಇಲ್ಲ. ನಾವು ಶಾಂತ ರೀತಿಯಾಗಿ ನಮ್ಮ ಅಭಿಪ್ರಾಯವನ್ನು ಮತ್ತೊಬ್ಬರ ಜೊತೆ ಹಂಚಿಕೊಳ್ತಿದ್ದೇವೆ ಎಂದರೆ ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ಬಂದು ಮೋಹನ್ ಕುಮಾರ್ ಅವರನ್ನು ಕರೆದುಕೊಂಡು ಹೋಗುವುದು ಇದು ತಪ್ಪು. ಇದು ಬಹಳ ಖಂಡನೀಯವಾದ ಒಂದು ಸಂದರ್ಭ ಅಂತಕ್ಕಂಥ ಮಾತನ್ನು ನಮ್ಮ samagra vahini ಇವತ್ತಿನ ದಿನ ನಮ್ಮ ಮುಂದೆ ಹೇಳ್ತಾ ಇದೆ. ಸ್ನೇಹಿತರೆ, ದಯವಿಟ್ಟು ನಾವೆಲ್ಲರೂ ಶಾಂತಕುಮಾರ್ ಅವರಿಗೆ ಸಪೋರ್ಟ್ ಆಗಿ ನಿಲ್ಲೋಣ, ಈ ಭ್ರಷ್ಟಾಚಾರವನ್ನು ಹೋಗಲಾಡಿಸೋಣ. ನಾವು ನಮಗೆ ಮತ್ತು ನಮ್ಮ ಮಕ್ಕಳಿಗೆ ಅಥವಾ ಈ ಸಮಾಜದಲ್ಲಿ ನಿಯತ್ತಾಗಿ ಮತ್ತು ಸರಿಯಾಗಿ ಓದಿ ನೌಕರಿ ಹಿಡಿಬೇಕು ಅನ್ನೋರಿಗೆ ಒಂದು ನ್ಯಾಯವನ್ನು ನಾವು ದೊರಕಿಸಿಕೊಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮಾಧ್ಯಮ ಮುಂದೆ ತಮ್ಮ ಮಾತನ್ನು ಹಂಚಿಕೊಳ್ಳುತ್ತಿರುವಾಗ ಶಾಂತಕುಮಾರ್ ಅವರನ್ನು ಅರೆಸ್ಟ್ ಮಾಡಿಕೊಂಡು ಇವತ್ತಿನ ದಿನ ಏನು ಪೊಲೀಸರು ಹೋಗಿದ್ದಾರೆ, ಆ ವಿಡಿಯೋವನ್ನು ಈ ಮುಂದಿನ ಭಾಗದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವು ನೋಡಿಕೊಂಡು ಬನ್ನಿ. ಕೊನೆಗೆ ನಾವು ಮುಗಿಸೋಣ.
ಕರ್ನಾಟಕದಾದ್ಯಂತ ಏನ್ ಕಾಂಪಿಟೇಟಿವ್ ಸ್ಟೂಡೆಂಟ್ಸ್ ಇದ್ದಾರೆ ಅವರಿಗೆ ಅಷ್ಟು ಜನಕ್ಕೂ ಅನ್ಯಾಯ ಆಗ್ತಿದೆ. ಪ್ರತಿ ರೆಕ್ರೂಟ್ಮೆಂಟ್ ಕರಪ್ಷನ್ ಫಸ್ಟ್. ಅದರಲ್ಲಿ ಒಂದೊಂದು ರೆಕ್ರೂಟ್ಮೆಂಟ್ ಪ್ರೋಸೆಸ್ 1 ಇಯರ್ ಒಳಗಡೆ ಕಂಪ್ಲೀಟ್ ಆದ್ರೆ ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಒಂದೊಂದು ರೆಕ್ರೂಟ್ಮೆಂಟ್ ನ 5 ವರ್ಷ ತಗೊಂತಾ ಇದ್ದಾರೆ ಇವರು. ಸುಮಾರು 1,500 ಜನ ರಿಸಲ್ಟ್ಸ್ ಬಿಡ್ಬೇಕು. 15 ನೋಟಿಫಿಕೇಶನ್ ಎಕ್ಸಾಮ್ಸ್ ಆಗಿ 2 ವರ್ಷ, 1 ವರ್ಷ ಆಗಿದೆ, 3 ವರ್ಷ ಆಗಿದೆ. ಆ ನೋಟಿಫಿಕೇಶನ್ ರಿಸಲ್ಟ್ಸ್ ಬಿಡ್ತಾ ಇಲ್ಲ. ಮೇಜರ್ ಇಶ್ಯೂಸ್ ಏನಪ್ಪಾ ಅಂತಂದ್ರೆ, ಇವರಿಗೆ DV ಆದ್ಮೇಲೆ ಪ್ರಾವಿಷನಲ್ ಲಿಸ್ಟ್ ಮಾಡೋದಕ್ಕೆ 4 ತಿಂಗಳು, 5 ತಿಂಗಳು, 6 ತಿಂಗಳು ತಗೊಂತಾ ಇದ್ದಾರೆ. ಇವರಿಗೆ ಲಿಟ್ರಲಿ ಡೈಲಿ ಸ್ಟೂಡೆಂಟ್ಸ್ ಒಂದೊಂದು ಡಿಪಾರ್ಟ್ಮೆಂಟ್ ವೈಸ್, ಅಂದ್ರೆ ಒಂದೊಂದು ಪೋಸ್ಟಿಗೆ ಸಪ್ರೇಟ್ ಸಪ್ರೇಟ್ ಇರೋದನ್ನ ಎಲ್ರು ಬಂದ್ಬಿಟ್ಟು ಇವ್ರಿಗೆ ಬೆಗ್ ಮಾಡ್ಬೇಕು, ಇದ್ ಮಾಡಿ ಅದ್ ಮಾಡಿ ಅಂತ ಹೇಳಿ. ನಾವು ಕೇಳೋದಿಷ್ಟೇ, ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಬೇಕು.
ಏನಂದ್ರೆ ಡೈಲಿ ಬಂದು ಕೇಳಕ್ಕಾಗಲ್ಲ. ಇದನ್ನ ನಾವು ಖಂಡಿತವಾಗಿ ನಾವು ಖಂಡಿಸ್ತೀವಿ. ಈ ಒಂದು ನಾವು ಗವರ್ನರ್ಗೂ ಭೇಟಿ ಮಾಡಿದೀವಿ, CM ಸರ್ಗೂ ಭೇಟಿ ಮಾಡಿದೀವಿ, ಲೆಟರ್ ಕೊಟ್ಟಿದೀವಿ. ಏನ್ KPSC chairman ಇದನ್ನ ಅವ್ರನ್ನ ರಿಮೂವ್ ಮಾಡಬೇಕು, ಈ ಕೂಡಲೇ ಮಾಡಬೇಕು. ಒಂದ್ ವಾರದಲ್ಲಿ ನಾನು 50,000 ಲೆಟರ್ನ ಕಲೆಕ್ಟ್ ಮಾಡ್ತಿದ್ದೀನಿ. ಮೋರ್ ದೆನ್ 10,000 ಲೆಟರ್ನ ಕಲೆಕ್ಟ್ ಮಾಡಿದೀನಿ ಆಲ್ರೆಡಿ. ಅದನ್ನ ನಾನು ಡೆಲ್ಲಿಗೆ ಹೋಗಿ ಪ್ರೆಸಿಡೆಂಟಿಗೆ ರೀಚ್ ಮಾಡಿಸಿ ಆ ಒಂದು KPSC chairman ಇದನ್ನ ಅವ್ರನ್ನ ರಿಮೂವ್ ಮಾಡೋ ತನಕ ನಾನು ಬಿಡಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕಷ್ಟನ ಒಂದು ನೀವು ನೋಡಿ, ಕಾನೂನು ಸಲಹೆಗಾರರು. ಒಂದ್ ನಿಮಿಷ ಸರ್, ಪ್ರೊಟೆಸ್ಟ್ ಯಾರು ಮಾಡ್ತಾ ಇಲ್ಲ ಸರ್, ಒಂದ್ ನಿಮಿಷ. ಪ್ರೊಟೆಸ್ಟ್ ಯಾರು ಮಾಡ್ತಾ ಇಲ್ಲ ಸರ್, ಸರ್ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ, ರಜೆ ಹೇಳ್ತೀನಿ ಕೇಳಿ. ಪ್ರೊಟೆಸ್ಟ್ ಏನ್ ಮಾಡ್ತಾ ಇದೀವಿ ಸರ್ ನಾವು?
ಹತ್ತು ಹತ್ತು
ಆಯ್ತು, ಹತ್ತು ಸರ್, ಅಲ್ಲ ಒಂದ್ ನಿಮಿಷ, ಕೈ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ
ಕೈ ನೋವದ ಹತ್ತು ಮತ್ತೆ
ಹತ್ತು ಒಳಗಡೆ ಹತ್ತು.
ಸರ್, ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಒಂದ್ ನಿಮಿಷ ಇರಿ.
ಹತ್ತು ಪೈಲ ಆಯ್ತು, ಕೊಡಾಗತ್ತೆ ಹತ್ತಣ
ಆಯ್ತು, ನೀನ್
ನೀವ್ ಯಾಕೆ ಹಿಂಗೆ ಮಾಡ್ತೀವಿ?
ಕೊಡಾಗತ್ತೆ ಹತ್ತ.
ಪರ್ಮಿಷನ್ ತಗೊಂಡಿಲ್ಲ.
ಪರ್ಮಿಷನ್ ಇಲ್ಲ ಏನಿಲ್ಲ.
ಪ್ರೊಟೆಸ್ಟ್ ಅಲ್ಲ, ಒಂದ್ ನಿಮಿಷ ಸರ್,
ಡೋರ್.
ಸುಮ್ಮನೆ ಹತ್ತು ಹೇಳ್ತೀನಿ, ಹತ್ರ ಸುಮ್ಮನೆ ಹತ್ತು ಹೇಳ್ತೀನಿ.
ಸರ್ ಒಂದ್ ನಿಮಿಷ ಸರ್, ಕೈ ಸರ್, ಕೈ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಸರ್.
ಹತ್ತು ಒಳಗಡೆ. ತೋರ್ಸಂತ ಹತ್ತು.
ಅಷ್ಟೆಲ್ಲ ಅಷ್ಟು ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ಬಿಡಿ ಸರ್.
ಹತ್ತು ಒಳಗಡೆ.
ನಾನು ಹತ್ತಲ್ಲ ಸರ್, ನೀವೇನ್ ಬೇಕಾದ್ರೂ ಮಾಡಿ ಸರ್.
ಏ ಮಧು, ಮಧು, ಆಯ್ತಪ್ಪ, ನೀನ್ ಹತ್ತು.
ಕರ್ನಾಟಕದಲ್ಲಿ ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ, ನಾನು ಬಿಡಲ್ಲ ಸರ್. ಸರ್ ಬಿಡಲ್ಲ ನಾನು ಸರ್, ಪ್ರೊಟೆಸ್ಟ್ ಅಲ್ಲ ಸರ್, ನಾನು ಶಾಂತಿಯುತವಾಗಿ ಮಾಡ್ತೀನಿ ಸರ್, ಬಿಡಿ ಒಂದ್ ನಿಮಿಷ ಸರ್, ನಾನು ಶಾಂತಿಯುತವಾಗಿ ಮಾಡ್ತೀನಿ, ನೀವೇ ಮಾಡ್ತಾ ಇರೋದು.
ಪ್ರೊಟೆಸ್ಟ್ ಮಾಡಕ್ ಹತ್ತು ಒಳಗಡೆ.
ಸ್ನೇಹಿತರೆ, ಇವತ್ತಿನ ದಿನ ನೀವು ಈ ವಿಡಿಯೋವನ್ನು ಏನು ನೋಡ್ಕೊಂಡು ಬಂದಿದ್ದೀರಿ, ಇದು ಖಂಡನೀಯವಾದ ಒಂದು ಕೆಲಸ ಅಂತ ಹೇಳಿ ನಾವು ಪೊಲೀಸರು ಈ ಸಂದರ್ಭದಲ್ಲಿ ಹೇಳ್ಬೋದು. ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ. ನಾವು ಯಾರಿಗೂ ಏನು ಮೋಸ ಮಾಡ್ತಾ ಇಲ್ಲ, ಯಾರಿಗೂ ಏನು ಸಮಸ್ಯೆಯನ್ನು ಮಾಡ್ತಾ ಇಲ್ಲ. ಶಾಂತ ರೀತಿಯಾಗಿ ನಮ್ಮ ಅಭಿಪ್ರಾಯವನ್ನು ಮಾಧ್ಯಮ ಮುಂದೆ ಹಂಚಿಕೊಳ್ಳುತ್ತಿರುವಾಗ ಈ ಪೊಲೀಸರು ಏನು ಶಾಂತಕುಮಾರ್ ಅವರನ್ನು ಅರೆಸ್ಟ್ ಮಾಡಿಕೊಂಡು ಹೋಗಿರುವುದು ಇದು ತುಂಬ ಖಂಡನೀಯವಾದ ಕೆಲಸ. ಇದು ತಪ್ಪು, ಇದು ಪೊಲೀಸರಿಗೆ ಅರಿವಾಗಬೇಕು. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ಶಾಂತಕುಮಾರ್ ಅವರ ಜೊತೆ ನಿಲ್ಲೋಣ. ಶಾಂತಕುಮಾರ್ ಅವರು ಅವರ ಸಲುವಾಗಿ ಮಾಡಿಕೊಳ್ಳುತ್ತಿಲ್ಲ, ನಮ್ಮೆಲ್ಲ ಸಮಾಜದ, ನಮ್ಮೆಲ್ಲ ವಿದ್ಯಾರ್ಥಿಗಳ ಮತ್ತು ನಮ್ಮೆಲ್ಲ ಬಡ ವಿದ್ಯಾರ್ಥಿಗಳ ಮತ್ತು ನ್ಯಾಯಯುತವಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಪರ ಅವರು ಹೋರಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ಲೋಣ. ನಮ್ಮ samagra vahini ಏನಿದೆ ಇದರ ಸಂಪೂರ್ಣ ಸಪೋರ್ಟನ್ನು ನಾವು ಇವತ್ತಿನ ಶಾಂತಕುಮಾರ್ ಅವರಿಗೆ ನೀಡುತ್ತಿದ್ದೇವೆ. ಅವರ ಜೊತೆಗೆ ನಾವು ಅವರ ಹೋರಾಟದಲ್ಲಿ ಪಾಲ್ಗೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಈ ಸುದ್ದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದೆ. ಮತ್ತು ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದ.